ಬಿಗ್ ಬಾಸ್ ನೋಡ್ತೀರಾ ಈ ಸಲ?
ಯಾ ಶೋರ್, ನೋಡ್ತಾ ಇದ್ದೀನಿ.
ನೋಡ್ತಿದ್ದೀರಾ? ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ಮಂಜಣ್ಣ ಇಷ್ಟ ಆಗ್ತಾರೆ.
ಯಾಕೆ?
ಚೆನ್ನಾಗಿ ಆಡ್ತಾ ಇದ್ದಾರೆ, ಎಲ್ಲದರಲ್ಲೂ ಚೆನ್ನಾಗಿದ್ದಾರೆ, ಆಡ್ತಾರೆ, ಅದಕ್ಕೋಸ್ಕರ.
ಈ ಸತಿ ಯಾರು ಗೆಲ್ಬೋದು ಅನ್ಸುತ್ತೆ ನಿಮ್ಗೆ?
ಶೋರ್ ಮಂಜಣ್ಣ ಗೆಲ್ಬೋದು ಅಂತ ಅನ್ಸುತ್ತೆ.
ಹ್ಮ್ ಯಾರು ಗೆಲ್ಬಾರ್ದು ಅನ್ಸುತ್ತೆ, ಇವ್ರಿಗೆ ಟ್ರೋಫಿ ಸಿಗ್ಬಾರ್ದು ಅಂತ ಅನ್ಸೋದಾದ್ರೆ?
ಹಂಗಂತ ಯಾರು ಇಲ್ಲ, ಎಲ್ಲ ಚೆನ್ನಾಗಿ ಆಡ್ತಾರೆ. ಮತ್ತು ಮಂಜಣ್ಣ ತುಂಬ ಎಲ್ಲದರಲ್ಲೂ ಇನ್ವಾಲ್ವ್ ಆಗ್ತಾರಲ್ಲ, ಚೆನ್ನಾಗಿ ಆಡ್ತಾರೆ.
ಹಾ,
ಸರ್ ಅವರೇ ಗೆಲ್ಲಬೇಕು ಅಂತ ವಿಶಸ್ ಮಾಡ್ತೀವಿ.
ಈವರೆಗೂ ಎಂಟು ಜನ ಕಂಟೆಸ್ಟೆಂಟ್ ಇದ್ದಾರೆ, ಯಾರ್ ಮನೆ ಕುತಂತ್ರಿ ಅಂತ ಅನಿಸ್ತಾರೆ?
ಆಬ್ವಿಯಸ್ಲಿ ಚೈತ್ರ ಅವರು ಜಗಳ ಆಡ್ತಿರ್ತಾರೆ ಅದಕ್ಕೆ ಇದಕ್ಕೆ ಅಂತ, ಸೊ ಅವರೇ ಅಂತ ಅನ್ಸುತ್ತೆ ಮೇ ಬಿ.
ಹ್ಮ್ ಓಕೆ.
ಸೊ ಆಮೇಲೆ Gowthami ನೂ ಅವ್ರು ಅಷ್ಟೇ, ಅವರೂ ಅಷ್ಟೇ, ಸೊ ಅವರು ಹಾಗೆ ಅಂತ ಅನ್ಸುತ್ತೆ.
ಹ್ಮ್ ಓಕೆ, ಟಾಪ್ ಫೈವ್ ಯಾರು ಇರ್ಬೋದು ಅನ್ಸುತ್ತೆ?
ತ್ರಿವಿಕ್ರಮ್ ಚೆನ್ನಾಗಿ ಆಡ್ತಾ ಇದ್ದಾರೆ, ಸೊ ಅವರು ಇರ್ಬೋದು ಅಂತ ಅನ್ಸುತ್ತೆ.
ಹ್ಮ್
And even Bhavya also okay.
ಹ್ಮ್ ಹ್ಮ್
ಮತ್ತು ಮಂಜಣ್ಣ ಚೆನ್ನಾಗಿ ಆಡ್ತಿದ್ದಾರೆ ಅವರೆಲ್ಲ.
ಓಕೆ, ಈ ಸೀಸನ್ ಅಲ್ಲಿ ಸ್ವಲ್ಪ ಜೋಡಿಯಾಗಿ ಕಾಣಿಸ್ತಾ ಇರೋದು ಅಂದ್ರೆ ಭವ್ಯ ಮತ್ತೆ ತ್ರಿವಿಕ್ರಮ್.
ಯಾ, ತ್ರಿವಿಕ್ರಮ್ ಹೌದು.
ನೋಡೋರು ನಿಮಗ್ ಹೇಗ್ ಅನಿಸ್ತಾರೆ ಅವರು?
ಸೊ ಇಲ್ಲ ಆಡ್ಲಿಕ್ಕೆ ಬಂದಿದ್ದಾರೆ, ಸೊ ಆಡಿದ್ರೆ ಸಾಕು. ಸೊ ಇಲ್ಲೇನು ಆ ಥರ ಎಲ್ಲ ಇದು ಮಾಡೋದು ಏನು ನೆಸೆಸಿಟಿ ಇರಲಿಲ್ಲ ಅಂತ ಅನ್ಸುತ್ತೆ. ಸೊ ಅವ್ರ ಫ್ರೆಂಡ್ಶಿಪ್ ಅಲ್ಲಿದೆಲ್ಲ, ಸೊ ಅದು ಹೊರಗೆ ಬಂದು ಮಾಡ್ಬೋದು. ಸೊ ಅಲ್ಲಿ ಆಡ್ಲಿಕ್ಕೆ ಹೋಗಿದ್ದಾರೆ, so individual game it is better than ಅಂತ ಅನ್ಸುತ್ತೆ.
ಓಕೆ, ಅವರ ಫ್ರೆಂಡ್ಶಿಪ್ ಆಟಕ್ಕೆ ತೊಂದರೆ ಆಗ್ತಿದೆ ಅಂತ ಅನ್ನಿಸ್ತಿದ್ಯಾ ನಿಮ್ಗೆ?
ಹಾಂ, ಅನಿಸ್ತಾ ಇದೆ.
ಓಕೆ, ಸೇಮ್ ಅದೇ ಪಾರ್ಟಿಗೆ ಬಂದ್ರೆ ಇನ್ನು Gowthami ಮತ್ತೆ Manju, ನಿಮ್ಮ ಫೇವ್ರೆಟ್ Manju ಅವರು.
ಹ್ಞೂ.
ಸೊ ಅವರು Gowthami ಫ್ರೆಂಡ್ಶಿಪ್ ನೋಡಿದಾಗ ಅವ್ರ ಆಟಕ್ಕೂ ತೊಂದರೆ ಆಗ್ತಿದೆ ಅಂತ ಅನ್ಸುತ್ತೆ?
ಸೊ ಇಲ್ಲಿ ಏನಂದ್ರೆ ಒಂದು ಗೇಮ್ ನೋಡಿದಾಗ, ಸೊ ಅವರು ಆಟ ಆಡಿದಾಗ ಅವರು ಚೆನ್ನಾಗೆ ಜೊತೆಗಿದ್ದ ಚೆನ್ನಾಗಿ ಆಡಿದ್ರೆ ಅವರು ಚೆನ್ನಾಗಿ ಆಡೋದು ಅಂತ ಅಂತಾರೆ. ಸೊ ಸೋತಾಗ ಅದನ್ನೇ ಅವರು ನೆಗೆಟಿವ್ ಆಗಿ ಮಾತಾಡ್ತಾರೆ. ಸೊ ಹಾಗಾಗಿ ಇಂಡಿವಿಜುವಲ್ ಆಡಿದ್ರೆ it is better ಅಂತ ಅನ್ಸುತ್ತೆ.
ಓಕೆ, Mokshitha ಅವ್ರ ಆಟ ನೋಡಿದಾಗ ಏನ್ ಅನ್ಸುತ್ತೆ?
ಹಾಂ, ಅವರು ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ, ಯಾಕಂದ್ರೆ ನಿನ್ನೆ ಎಪಿಸೋಡ್ ಅಲ್ಲಿ ಇಷ್ಟು ದಿನ ಫ್ರೆಂಡ್ಶಿಪ್ ಕಟ್ ಆಗಿತ್ತು, ಇವಾಗ ಮೂರ್ ಜನ ಮತ್ತೆ ಒಂದಾಗಿದ್ದಾರೆ.
ಹೌದು, ಸ್ಟಾರ್ಟ್ ಆಗಿದೆ. ಹೌದು ಹೌದು. ಸೊ Mokshitha ಅವರು ಇಂಡಿವಿಜುವಲ್ ಆಗಿ ಆಡ್ತಾ ಇದ್ದಾರೆ. ಸೊ ಇನ್ನೂ ಅವರು ಚೆನ್ನಾಗಿ ರಾಕ್ ಅಂದರೆ ಸೈಲೆಂಟ್ ಆಗಿದ್ದಾರೆ.
ಹ್ಮ್
ಅವ್ರು ಇನ್ನೂ ಚೆನ್ನಾಗಿ ಸ್ವಲ್ಪ ಎಲ್ಲದರಲ್ಲೂ ಇನ್ವಾಲ್ವ್ ಆದರೆ ಸೊ ಅವರು ಗೆಲ್ಲುವಂಥ ಚಾನ್ಸಸ್ ಇದೆ ಅಂತ ಅನ್ಸುತ್ತೆ.
ರೀಸೆಂಟ್ ಎಪಿಸೋಡ್ ಅಲ್ಲಿ Hanumantha ಗೆ ಭವ್ಯರ್ ಹೊಡೆದ್ರು, ಅದು ತುಂಬಾ ಇಶ್ಯೂ ಆಗಿತ್ತು. ಫ್ಯಾನ್ಸ್, ನಿಮ್ಮಂತ ಫ್ಯಾನ್ಸ್ ಕೂಡ ತುಂಬಾನೇ ಬೇಜಾರ್ ಮಾಡ್ಕೊಂಡಿದ್ರು. ಸೊ ಆ ಒಂದ್ ಘಟನೆ ನೋಡಿದಾಗ ಏನ್ ಅನ್ಸುತ್ತೆ ನಿಮ್ಗೆ? ಅಂದ್ರೆ ಅವರಿಗೆ ಶಿಕ್ಷೆ ಕೊಡ್ಬೇಕಿತ್ತು ಅಂತ ಅನ್ಸುತ್ತಾ ಅಥವಾ?
ಹೌದು, ಶಿಕ್ಷೆ ಕೊಡಬೇಕಿತ್ತು. ಅದು ಅವರು ಹೊಡೆದಂಗೆ ಅಲ್ವಾ, ಅದನ್ನು ಹಿಟ್ ಮಾಡ್ದಂಗೆ ಅಲ್ವಾ. ಸೊ ಅದು ಶಿಕ್ಷೆ ಕೊಡಬೇಕಿತ್ತು. ಸೊ ಅದನ್ನು ಸುದೀಪ್ ಸರ್ ಮಾತಾಡಿದ್ದಾರೆ ಅಲ್ವಾ ಅದ್ರ ಬಗ್ಗೆ.
ಹ್ಮ್
ಸೊ ಕೊಡಬೇಕಾಗಿತ್ತು, ಎಲ್ಲರೂ ಒಂದೇ ಅಲ್ವಾ ಅಲ್ಲಿ.
ಹ್ಮ್
ಸೊ ಅವ್ರದ್ದೇನಿದೆ ಡಿಗ್ನಿಟಿ ಎಲ್ಲ ಅದು ಆಚೆ ಇರುತ್ತೆ. ಸೊ ಬಿಗ್ ಬಾಸ್ ಅಂತ ಅಂದಮೇಲೆ ಎಲ್ಲ ರೂಲ್ಸು ಒಂದೇ ಅಲ್ವಾ, ಅವ್ರಿಗೆ ಅಪ್ಲೈ ಆಗುತ್ತೆ. ಸೊ ಹಾಗಾಗಿ ಶಿಕ್ಷೆ ಕೊಡಬೇಕಾಗಿತ್ತು ಅಂತ ಅನ್ಸುತ್ತೆ ಅವರಿಗೂ.
ಇನ್ನು ಎರಡ್ ವಾರ ಅಷ್ಟೇ ಇರೋದು ಬಿಗ್ ಬಾಸ್. ಏನ್ ಎಕ್ಸ್ಪೆಕ್ಟೇಷನ್ಸ್ ಇದೆ ಇನ್ ಎರಡು ವಾರ ಏನ್ ಆಗ್ಬೋದು, ಏನ್ ಎಕ್ಸ್ಪೆಕ್ಟೇಷನ್ಸ್ ಇದೆ ಎಂಟರ್ಟೈನ್ಮೆಂಟ್?
ಪ್ರೀವಿಯಸ್ ಎಲ್ಲ ನೋಡಿದಾಗ ಸೊ ಈ ಸೀಸನ್ಸ್ ಅಷ್ಟೇನು ಎಂಟರ್ಟೈನ್ಮೆಂಟ್ ಇನ್ನೊಂದಂತಿಲ್ಲ, ಬರೀ ಜಗಳ, ಒಂದಕ್ಕೊಂದು ಲಿಂಕ್ ಇರಲ್ಲ, ಆ ಥರ ಮಾತಾಡ್ತಾರೆ, ಆ ಥರ ಎಲ್ಲ ಇದೆ. ಸೊ ಅಷ್ಟಾಗಿ ಏನೂ ಇಲ್ಲ. So okay.
ಯಾರು ಇಷ್ಟ ಆಗ್ತಾರೆ ನಿಮ್ಗೆ?
ನನಗೆ Manju ಅವರು.
ಯಾಕೆ?
ಅವ್ರ ಸ್ಟ್ರಾಟಜಿ ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಮ್
ಯಾಕೆ ಅಂತಂದರೆ ಎಲ್ಲರೂ ನಾರ್ಮಲಾಗಿ ಆಟ ಆಡ್ತಿದ್ದಾರೆ, ಬಟ್ Manju ಅವರು ಸ್ಟ್ರಾಟಜಿನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೊಳ್ತಿದ್ದಾರೆ. ಅವರಿಂದನೇ ಟಿ ಆರ್ ಪಿ ಬರ್ತಿದೆ. ಅವರು ತುಂಬ ಚೆನ್ನಾಗಿ ಆಡ್ತಿದ್ದಾರೆ. ಅವ್ರು ಅವರು ಗೇಮಲ್ಲಿ ಹೆಂಗೆ ಅಂತಂದರೆ, ಈಗ ಎಲ್ಲರೂ ತಪ್ಪು ತಿಳ್ಕೊಳ್ತಾರೆ, ಅಯ್ಯೋ ಅವ್ರು ಹಂಗೆ ಮಾಡ್ತಿದ್ದಾರೆ ಹಿಂಗೆ. ಇಲ್ಲ, ಅದು ಗೇಮ್, ಅದು ಅವ್ರ ಗೇಮಲ್ಲಿ ಗೇಮಲ್ಲಿ ಆ ಗೇಮ್ ಥರನೇ ಆಡ್ತಿದ್ದಾರೆ. ನಾರ್ಮಲಾಗಿ ಎಲ್ಲರನ್ನೂ ಕ್ಯಾಶುವಲಾಗೆ ಮಾತಾಡಿಸ್ತಾರೆ. ನೋಡ್ದು ಬೇರೆಯವ್ರಿಗೆ ತಪ್ಪಾಗಿ ಕಾಣಿಸ್ಬೋದು, ಬಟ್ Manju ಅವ್ರು ಚೆನ್ನಾಗಿ ಆಡ್ತಿದ್ದಾರೆ. ನಾನು
ಅವ್ರನ್ನ ಗ್ರೇ ಏರಿಯಾ ಹೀರೋ ಅಂತ ಹೇಳ್ತಾರೆ, ಅವ್ರು ಎಲ್ಲದ್ರಲ್ಲೂ ಒಂದ್ ಏನಾದ್ರು ಒಂದ್ ಹುಡುಕಿರ್ತಾರೆ ಅಂತ.
ಹೌದು ಹೌದು, ಖಂಡಿತ ಹುಡುಕ್ಲೇಬೇಕು. ಅದು ಬಿಗ್ ಬಾಸ್ ಅನ್ ಬಿಗ್ ಬಾಸ್ ಮನೆ ಇರೋದೇ ಅದಕ್ಕೆ, ಹುಡ್ಕೋದಕ್ಕೋಸ್ಕರನೇ ಬಿಟ್ಟಿರೋದು. ಹುಡ್ಕ್ಲಿಲ್ಲ ಅಂತಂದ್ರೆ ಏನ್ ಏನು ಬಂತು ಆಟ ಆಡೋದಕ್ಕೆ? ಏನು ಇರಲ್ಲ ಅಲ್ವಾ?
ಓಕೆ ಓಕೆ ಬಿಗ್ ಬಾಸ್ ಅಲ್ಲಿ ಇವಾಗ ಆ, ಸುದೀಪ್ ಸರ್ ಪ್ರತಿ ವೀಕೆಂಡ್ ಒಂದ್ ಹಿಂಟ್ ಕೊಡ್ತಾ ಇದ್ದಾರೆ, ಫ್ರೆಂಡ್ಶಿಪ್ ಇಂದ ಆಟ ಹಾಳಾಗ್ತಾ ಇದೆ, ಆಟ ಎಫೆಕ್ಟ್ ಆಗ್ಬಾರ್ದು ಅನ್ನೋದನ್ನ.
ಆಡ್ಲೇಬೇಕದು ಖಂಡಿತ. ಹೌದು ಹೌದು, ಎಫೆಕ್ಟ್ ಆಗಬಾರ್ದು ಅಂತ ಹೇಳ್ತಿದ್ದಾರೆ. ಬಟ್ ಅವರು ಏನು ಮಾಡೋಕ್ಕಾಗಲ್ಲ, ಅವ್ರಿಗೆ ಒಂದು ಸೆಂಟಿಮೆಂಟ್ ಅನ್ನೋದು ಇರೋದ್ರಿಂದನೇ ಅಲ್ಲಿ ಚೆನ್ನಾಗಿದ್ದಾರೆ. ಎಲ್ರ ಜೊತೆನೂ ಮಿಂಗಲ್ ಆಗ್ತಿದ್ದಾರೆ. ಅವ್ರು Gowthami ಜೊತೆನೇ ಮಿಂಗಲ್ ಆಗ್ತಿದ್ದಾರೆ ಅಂತ ಏನಿಲ್ಲ, ಎಲ್ಲರ ಜೊತೆನೂ ಮಿಂಗಲ್ ಆಗ್ತಿದ್ದಾರೆ. ಈವನ್ ಇವರು ಈಗ Hanumanthu ಅವರು Hanumanthu ಅವರು ಧನು ತುಂಬಾನೇ ಚೆನ್ನಾಗಿದ್ದಾರೆ ಅಲ್ವಾ? ಅವರೂ ಒಳ್ಳೆ ಫ್ರೆಂಡ್ಶಿಪ್ಪಲ್ಲೇ ಇದ್ದಾರೆ ಅಲ್ವಾ? ಆದರೂ ಅವ್ರ ಆಟ ಚೆನ್ನಾಗಿ ಆಡ್ತಿದ್ದಾರೆ ಅಲ್ವಾ? ಹಾಗೆ Manju ಅವರು ಚೆನ್ನಾಗಿ ಆಡ್ತಿದ್ದಾರೆ.
ಓಕೆ, ಟಾಪ್.
ನಮಗೆ Manju ಅವರೇ ಬರಬೇಕು ಅಂತ ಆಸೆ.
ಓಕೆ, ಯಾರು ಗೆಲ್ತಾರೆ ಅಂತ ನಿಮ್ಗೆ ಗೆಲ್ಬಹುದು ಅಂತ ನೀವು ಒಂದ್ ಹೇಳಿದ್ರಿ ಒಪಿನಿಯನ್, ಯಾರು ಗೆಲ್ಬಾರ್ದು?
ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ. ಗೆಲ್ಬಾರ್ದು ಅಂತಂದರೆ ಎಲ್ಲರೂ ಆಡಬೇಕು, ಎಲ್ಲರೂ ಗೆಲ್.
ಓಕೆ, ಟಾಪ್ ಟಾಪ್ಗೆ ಇವಾಗ ಫಸ್ಟ್ ಫಿನಾಲೆ ಟಿಕೆಟ್ ತಗೊಂಡಿರೋ Hanumantha ಅವರು. ಇನ್ನು ನಾಲ್ಕು ಜನಕ್ಕೆ ಅದು ಅವಕಾಶ ಇದೆ.
ಹೌದು,
ಆ ನಾಲ್ಕು ಜನ ಯಾರು ಬರ್ಬೋದು ಅನ್ಸುತ್ತೆ?
Gowthami ಬರ್ತಾರೆ, Manju ಬರ್ತಾರೆ,
ಹ್ಮ್ ಹ್ಮ್
ರಜತ್ ಬರ್ತಾರೆ,
ಓಕೆ, ಈ ವಾರ ಯಾರು ಎಲಿಮಿನೇಟ್ ಆಗ್ಬೋದು ಅನ್ಸುತ್ತೆ ನಿಮ್ಗೆ? ವೀಕೆಂಡ್ ಮಿಡ್ ವೀಕ್ ಎಲಿಮಿನೇಷನ್ ಇದೆ, ವೀಕೆಂಡ್ ಎಲಿಮಿನೇಷನ್ ಇದೆ.
ಧನು ಆಗ್ತಾರೆ.
ಯಾಕೆ? ನಿನ್ನೆ ತುಂಬಾ ಚೆನ್ನಾಗಿ ಆಡ್ ಆಡಿದ್ದಾರೆ.
ಆಡ್ತಿದ್ದಾರೆ, ಬಟ್ ಸ್ಟಾರ್ಟಿಂಗ್ ಫಸ್ಟ್ ವಾರದಿಂದ ಏನು ಬರ್ತಿದ್ಯೋ ಅವರಲ್ಲಿ ಅದು ಅದೊಂದು ಕಾಣಿಸ್ತಿಲ್ಲ.
ಹ್ಮ್ ಹ್ಮ್
ಈಗ ಸ್ವಲ್ಪ ದಾ ಏನೋ Hanumantha ಅವ್ರು ಬಂದಮೇಲೆ ಸ್ವಲ್ಪ ಅವ್ರ ಆಟ ಆಡ್ತಿದ್ದಾರೆ ಅಂತ ಅನ್ನಿಸ್ತಿದೆ. ಹಾಗೆ
ಆಡಿಯನ್ಸ್ ಆಗಿ ನೋಡಿದಾಗ Mokshitha ಅವರ ಆಟ ಹೇಗಿದೆ, Gowthami ಅವರ ಆಟ ಹೇಗಿದೆ?
Mokshitha ಇಲ್ಲ, Gowthami ಚೆನ್ನಾಗಿ ಆಡ್ತಿದ್ದಾರೆ. ಅವರು ಫ್ರೆಂಡ್ಶಿಪ್ ಅವ್ರು ಎಲ್ಲೂ ಬಿಟ್ಕೊಟ್ಟಿಲ್ಲ.
ಇವರು ವೈಶ್ ಸಾರಿ Mokshitha ಅವರು ಅವರು ಏನಂದ್ರೆ ಪರ್ಸ್ನಲಿ ತಗೊಳ್ತಿದ್ದಾರೆ.
Mokshitha.
ಪರ್ಸ್ನಲಿ ತಗೊಳ್ಳೋದು ಬಿಟ್ಬಿಟ್ಟು ಗೇಮ್ ಗೇಮ್ ಥರನೇ ನೋಡ್ಬಿಟ್ಟು ಫ್ರೆಂಡ್ಸ್ ಫ್ರೆಂಡ್ಸ್ ಥರನೇ ನೋಡಬೇಕು.
ಹ್ಮ್
ಇವಾಗ ಬಿಗ್ ಬಾಸ್ ಮನೆ ಒಳಗಡೆ ಇದ್ದಾರೆ, ಅದಕ್ಕೆ ಅವರು ಆ ಥರ ಅನ್ಕೊಂಡಿದ್ದಾರೆ. ಬಟ್ ಹೊರಗಡೆ ಬಂದ್ಮೇಲೆ ಅವ್ರು ಯಾರು ಇವ್ರು ಯಾರು, ಎಲ್ಲರೂ ಅವ್ರವ್ರ ಪಾಡ್ಗೆ ಅವ್ರವ್ರು ಇರ್ತಾರೆ ಅಲ್ವಾ? ಅವ್ರು ಅದನ್ನ ಅಲ್ಲಿ ಯೂಸ್ ಮಾಡ್ಕೋಬೇಕು.
ಹ್ಮ್
ಅದು ಬಿಟ್ಬಿಟ್ಟು ಪರ್ಸ್ನಲ್ ಆಗಿ ತಗೊಂಡ್ರೆ ಅದು ಗೇಮ್ ಆಗಲ್ಲ.
ಓಕೆ, ವೈಲ್ಡ್ ಕಾರ್ಡ್ ಎಂಟ್ರಿ ಅಂತ ಬಂದಿತ್ತು ರಜತ್ ಅವ್ರು ಇವಾಗ ಆಟ ನೋ ಮಾ- ನೋಡಿದಾಗ
ಹೌದು, ಅವ್ರು ತುಂಬಾ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ರಜತ್ ಅವ್ರು. ಅವರು ಏನಂದ್ರೆ ಅವ್ರು ಆಟ ಆಡೋಕ್ಕೆ ಬಂದಿರೋದು, ಅವ್ರು ಆಡ್ಲೇಬೇಕು ಅಂತಾನೆ ಬಂದಿದ್ದಾರೆ, ಅವ್ರು ಆಡ್ತಿದ್ದಾರೆ.
ಎಲ್ಲೋ ಒಂದ್ ಕಡೆ ಮಾತು ಅವ್ರಿಗೆ ಎಫೆಕ್ಟ್ ಆಗತ್ತೆ ಅಂತ ಅನ್ಸುತ್ತೆ.
ಖಂಡಿತ ಅವರು ಇರೋದೇ ರೂಡು, ಅವ್ರು ಇರೋದೇ ಹಾಗೆ, ಹಾಗೆ ಇರಬೇಕು.
ಹ್ಮ್
ಇವಾಗ ಬಿಗ್ ಬಾಸ್ ಮನೆ, ಇವಾಗ ಬಿಗ್ ಬಾಸ್ ಮನೆ ಅಂತಂದ್ಮೇಲೆ ಐದು ಬೆರಳು ಒಂದೇ ಥರ ಇರಲ್ಲ ಅಲ್ವಾ?
ಹ್ಮ್
ಹಾಗೆ ಎಲ್ಲರೂ ಒಂದೊಂದು ಥರ ಇದ್ದಾರೆ, ಎಲ್ಲ ಒಂದೊಂದು ಶೇಡು, ಎಲ್ಲಾರ್ದು ಒಂದೊಂದು ರೂಪ ಕಾಣಿಸ್ತಿದೆ.
ಓಕೆ, ಕಡೆಯದಾಗಿ ಲಾಸ್ಟ್ಗೆ ಯಾರು ಗೆಲ್ಬೇಕು, ಯಾರು ಗೆಲ್ಬಾರ್ದು, ಗೆಲ್ಬಹುದು?
ನನಗೆ ಹನುಮಂತು ಗೆಲ್ಲಬೇಕು. ಯಾಕೆ ಅಂತಂದರೆ ಎಲ್ಲರೂ ಒಂದು ಫೀಲ್ಡಲ್ಲಿ ಬಂದಿದ್ದಾರೆ. ಹನುಮಂತು ತುಂಬ ಏನೂ ಇಲ್ದಿರ ಬೆಳೆದಿರೋ ಹುಡುಗ, ಹನುಮಂತು ಬರಬೇಕು.
ಹ್ಮ್.